ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ವಿಡಿಯೋ ಏನಪ್ಪ ಅಂದರೆ, ಸೊ ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಇದರಿಂದ ಉಚಿತ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ಕೌಶಲ್ಯ ತರಬೇತಿಗೆ ಅರ್ಜಿಯನ್ನು ಹಾಕಿಸ್ಕೊತಾ ಇದ್ದಾರೆ. ಸೊ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ, ಅದ್ರ ಬಗ್ಗೆ ವಿಡಿಯೋ ಇನ್ಫಾರ್ಮೇಷನ್ ಇರುತ್ತೆ ಇವತ್ತು. ಸೊ ತರಬೇತಿ ಕೊಡ್ತಾ ಇದ್ದಾರೆ ಕೆನರಾ ಬ್ಯಾಂಕ್ ವತಿಯಿಂದ. ಗ್ರಾಮೀಣ ಸ್ವ ಉದ್ಯೋಗ ಅಂದರೆ ಸ್ವಂತ ಉದ್ಯೋಗವನ್ನು ಸ್ಟಾರ್ಟ್ ಮಾಡೋದಕ್ಕೆ ಯುವಕ ಯುವತಿಯರಿಗೆ ಉಚಿತ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ಹೇಳ್ಕೊಡೋದಕ್ಕೆ ಟ್ರೈನಿಂಗಿಗೆ ಇದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ, ಸೊ ಇದು ಟ್ರೈನಿಂಗ್ ಬಂದು ಮೂವತ್ತು ದಿನಗಳ ಕಾಲ ಉಚಿತವಾಗಿ, ಒಂದು ತಿಂಗಳು, ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ, ಅಂದರೆ ಜನವರಿ ಇಪ್ಪತ್ತರಿಂದ ಸ್ಟಾರ್ಟ್ ಆಗುತ್ತೆ ಈ ಟ್ರೈನಿಂಗು. ಸೊ ಇದರ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ತರಬೇತಿ ಅಂತ ಹೇಳಿ ಪ್ರಾರಂಭ ಆಗ್ತಾ ಇದೆ. ಈ ತರಬೇತಿಯಲ್ಲಿ ಉದ್ಯಮಶೀಲ ಹಾಗೂ ವ್ಯಕ್ ವ್ಯಕ್ತಿತ್ವ ವಿಕಸನ ತರಬೇತಿಯನ್ನು ಸಹ ನೀಡಲಾಗುತ್ತದೆ. ನಮ್ಮ ಸಂಸ್ಥೆಯಲ್ಲಿ ತರಬೇತಿ ಪಡೆದವರಿಗೆ ಸಾಲ ಸೌಲಭ್ಯ ತೆಗೆದುಕೊಳ್ಳಲು ಅನುಕೂಲ ಆಗುತ್ತೆ ಅಂತಲೂ ತಿಳಿಸಿದ್ದಾರೆ. ಶಿಬಿರಾರ್ಥಿಗಳು ಅಂದರೆ ಅಭ್ಯರ್ಥಿಗಳು ಉಚಿತವಾಗಿ ತರಬೇತಿ, ಊಟ, ವಸತಿ ವ್ಯವಸ್ಥೆ ಇರುತ್ತೆ ಅಂತ ಹೇಳಿದ್ದಾರೆ. ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ಟೀಚಿಂಗ್ ಕೊಡಿಸ್ತಾರಂತೆ, ಅಂದರೆ ಟ್ಯಾಲೆಂಟೆಡ್ ವ್ಯಕ್ತಿಗಳಿಂದ. ತರಬೇತಿ ಪೂರ್ಣಗೊಂಡ ನಂತರ ಸಂಸ್ಥೆಯಿಂದ ಪ್ರಮಾಣ ಪತ್ರ ಅಂದರೆ ಸರ್ಟಿಫಿಕೇಟ್ ಕೂಡ ಕೊಡ್ತಾರಂತೆ ಸಂಸ್ಥೆಯ ವತಿಯಿಂದ. ತರಬೇತಿಯಲ್ಲಿ ಪ್ರಮುಖವಾಗಿ ಹೇಳಿಕೊಡುವ ವಿಷಯ ಅಂದರೆ ಡಿಜಿಟಲ್ ಫೋಟೋಗ್ರಫಿ, ಪಿಕ್ಚರ್ ಮತ್ತು ಕಂಪೋಸ್ ಮತ್ತು zoom lens and front lens ಮತ್ತು ಮ್ಯಾಕ್ರೋ ಶೂಟಿಂಗ್ ಮತ್ತು ಸ್ಪೋರ್ಟ್ ಶೂಟಿಂಗ್ ಮತ್ತು glass photography, next light and party ಮತ್ತು ಕರಿಜ್ಮಾ ಆಲ್ಬಮ್ ಮತ್ತು M P E G, A V I, H D video formats, video shooting, D S L R, computer Photoshop, photo editing, photo journalism and division. So ಇಷ್ಟು ಇತ್ಯಾದಿ ವಿಧೇಯಗಳು ವಿಷಯಗಳನ್ನು ಹೇಳಿಕೊಡ್ತಾರೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಯಾರೆಲ್ಲ ಆಸಕ್ತಿ ಇದ್ದೀರಾ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಹದಿನೆಂಟು ವರ್ಷ ಮೇಲ್ಪಟ್ಟು ನಲವತ್ತೈದು ವರ್ಷ ಏಜ್ ತುಂಬ ಇದೆ, ಅಂದರೆ ಹದಿನೆಂಟು ವರ್ಷ ಮೇಲಿರೋರು, ನಲವತ್ತೈದು ವರ್ಷದ ಒಳಗಡೆ ಇರೋರು, ಅಂದರೆ ನಿರುದ್ಯೋಗ ಯುವಕ ಯುವತಿಯರು, ಯಾರೆಲ್ಲ ಕೆಲಸ ಇಲ್ಲ ಅವರೆಲ್ಲ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಹೋಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬಹುದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಇದು ಸಂಪರ್ಕಿಸ್ ಅಂದರೆ ಸಂಸ್ಥೆಯಲ್ಲೂ ಕೂಡ ಸಂಪರ್ಕ ಮಾಡ್ಬೋದಂತೆ. ಅಂದರೆ ಏನು, ಇದು ಗ್ರಾಮೀಣ ಬ್ಯಾ ತರಬೇತಿ ಸಂಸ್ಥೆ, ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ. ಇದು ಬಂದು ಹಾಸನ, ಹಾಸನದಲ್ಲಿ ಕಾಲ್ ಮಾಡಿರೋದವರು. ಹಾಸನದವರು ಅಂದರೆ ಅಕ್ಕಪಕ್ಕದವರು ಯಾರಿದ್ದೀರಾ, ಹೋಗಿ ಅರ್ಜಿಯನ್ನು ಹಾಕಿ ಇದ್ರ ಉಪಯೋಗ ಪಡೆದುಕೊಳ್ಳಿ. ಸೊ ಸಂಜೆ ಹತ್ತರ ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆವರೆಗೂ ಇರುತ್ತೆ ಅಂತ ಹೇಳಿದ್ದಾರೆ. ಮತ್ತು ಗೂಗಲ್ ಫಾರ್ಮ್ ಮೂಲಕ ಆನ್ಲೈನಲ್ಲೇ ಉಚಿತ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ತರಬೇತಿಗೆ ಅರ್ಜಿಯ ಲಿಂಕು ಕೂಡ ಕೊಟ್ಟಿದ್ದಾರೆ. ಈ ಲಿಂಕನ್ನ ನಾನು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಇಷ್ಟು ಇನ್ಫಾರ್ಮೇಷನ್ ಇರುತ್ತೆ. ಓಕೆ, ಈ ಫೋ ನೋಡಿ ನಿಮಗೆ ಆಗಲಿಲ್ಲ ಅಂದರೆ, ವಿಡಿಯೋ ನೋಡಿ ನಿಮಗೇನಾದರೂ ಯೂಸ್ ಆಗಿಲ್ಲ ಅಂದರೆ ನಿಮಗೆ ಗೊತ್ತಿರೋರಿಗೆ ಈ ವಿಡಿಯೋನ ಶೇರ್ ಮಾಡಿ, ಯೂಸ್ ಆಗುತ್ತೆ ಅಂದ್ಕೊತೀನಿ. ಸೊ ಯಾರೆಲ್ಲ ಬದುಕು ಕಟ್ ಕಟ್ಕೊಬೇಕು ಅಂದ್ಕೊಂಡಿದ್ದಾರೆ ಅವ್ರಿಗೆ ತುಂಬಾ ಯೂಸ್ಫುಲ್ ವಿಡಿಯೋ ಅಂತಲೇ ಹೇಳ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, thank you, ಧನ್ಯವಾದಗಳು.